ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಕೆ ಕೆ ಆರ್ ಮತ್ತು ಆರ್ ಸಿ ಬಿ ನಡುವಿನ ಪಂದ್ಯದಲ್ಲಿ ಕೆ ಕೆ ಆರ್ ಇವತ್ತು ಹೀನಾಯವಾಗಿ ಸೋತಿದೆ ಅಂತ ಹೇಳ್ಬೋದು. ಡಿಫೆಂಡಿಂಗ್ ಚಾಂಪಿಯನ್ಸ್ ಲಾಸ್ಟ್ ವರ್ಷದಲ್ಲಿ ಈ ವರ್ಷ ಇನಾಗ್ರಲ್ ಪಂದ್ಯದಲ್ಲೇ ಇನ್ನೂ ನಾಲ್ಕು ಓವರ್ಗಳು ಉಳಿದಿರಬೇಕಾದ್ರೆ ಆರ್ ಸಿ ಬಿ ತಂಡದ ವಿರುದ್ಧ ಏಳು ವಿಕೆಟ್ಗಳ ಸೋಲನ್ನು ಅನುಭವಿಸಿದೆ ಅಂತ ಹೇಳ್ಬೋದು. ಇದಕ್ಕೆ ಕಾರಣಗಳನ್ನು ತಿಳಿಸ್ಕೊಟ್ಟಿದ್ದಾರೆ ಅಜಿಂಕ್ಯ ರಹಾನೆ ಅಂತ ಹೇಳ್ಬೋದು. ಕ್ಯಾಪ್ಟನ್ ಆಗಿ ಫಸ್ಟ್ ಟೈಮ್ ಕೆ ಕೆ ಆರ್ನ ಲೀಡ್ ಮಾಡ್ತಿದ್ದಾರೆ. ಏನೆಲ್ಲ ಹೇಳಿದ್ರು ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇಂಡಿವಿಜುವಲ್ ಕಡೆ ನಾವು ನೋಡೋದಾದರೆ ಇವತ್ತು ಅಜಿಂಕ್ಯ ರಹಾನೆ ಕ್ಯಾಪ್ಟನ್ ಅಂತಲೂ ಹೊರತುಪಡಿಸಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಫಸ್ಟಿಗೆ ಕ್ವಿಂಟನ್ ಡಿಕಾಕ್ ವಿಕೆಟ್ ಬಿದ್ದಿತ್ತು. ಸುನಿಲ್ ನಾರಾಯಣ್ ಜೊತೆಗೆ ಕೈಗೂಡಿಸಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಇಪ್ಪತ್ತೈದು ಬಾಲ್ಗಳಲ್ಲಿ ಐವತ್ತು ರನ್ಗಳನ್ನು ಪೂರೈಸಿದ್ರು. ಅದಲ್ಲದೆ ಸುನಿಲ್ ನಾರಾಯಣ್ ಜೊತೆ ಒಳ್ಳೆ ಪಾರ್ಟ್ನರ್ಶಿಪ್ನು ಕೂಡ ಕೊಟ್ಟರು. ಹತ್ತು ಓವರ್ಗಳಲ್ಲಿ ನೂರ ಏಳು ರನ್ಗಳನ್ನು ಕೂಡ ಸಿಡಿಸಿದ್ರು. ಆದರೆ ಹತ್ತು ಓವರ್ ನಂತರ ಹಳಿ ತಪ್ಪಿತು ಅಂತ ಹೇಳ್ಬೋದು ಕೆ ಕೆ ಆರ್ನ ಬ್ಯಾಟಿಂಗ್ ಲೈನಪ್ಪು. ಹತ್ತು ಓವರ್ಗಳಿಗೆ ನೂರ ಏಳಕ್ಕೆ ಒಂದು ಇದ್ದಿದ್ದಂತಹ ವಿಕೆಟು ಅದೇ ರೀತಿ ಇಪ್ಪತ್ತು ಓವರ್ಗಳ ಅಂತ್ಯಕ್ಕೆ ನೂರ ಎಪ್ಪತ್ನಾಲ್ಕಕ್ಕೆ ಎಂಟು ವಿಕೆಟ್ಗಳನ್ನು ಕಳ್ಕೊಂಡ್ರು ಅಂತ ಹೇಳ್ಬೋದು. ಇದಕ್ಕೆಲ್ಲ ಕಾರಣಗಳನ್ನು ಏನಪ್ಪ ತಿಳಿಸಿದೆ ಅಂದರೆ ಅಜಿಂಕ್ಯ ರಹಾನೆ, ನಾವು ಸ್ವಲ್ಪ ಆ ಥರ ಮಾಡೋದು, ಕೆ ಕೆ ಆರು ಇವತ್ತು ಸಖತ್ತಾಗಿ ಆಡ್ಬೋದಿತ್ತು. ಇನ್ನೂರು ರನ್ಗಳನ್ನು ಮೇಲೆ ಹೊಡೆದಿದ್ರೆ ಇವತ್ತಿನ ಪಂದ್ಯನ ನಾವೇ ಗೆಲ್ಬೋದಿತ್ತು. ಆರ್ ಸಿ ಬಿ ಈ ರೀತಿ ಆಡ್ತಾ ಇರಲಿಲ್ಲ, ವಿಕೆಟ್ಗಳು ಕೂಡ ಆರ್ ಸಿ ಬಿದು ಹೋಗ್ತಿತ್ತು. ಆದರೆ ನಾವು ಸ್ವಲ್ಪ ಅರ್ಜೆನ್ಸಿ ಮಾಡೋದು, ಅದಲ್ಲದೆ ಬಹಳಷ್ಟು ವೀಕಾಗಿ ಕಾಣ್ತು ನಮ್ಮ ಫೀಲ್ಡಿಂಗ್ ಆಗಿರಲಿ ಬೌಲಿಂಗ್ ಆಗಿರಲಿ, ಅದನ್ನು ಉಪಯೋಗಿಸ್ಕೊಂಡು ಆಡಿದ್ರು. ಇಲ್ಲಿ ಅಜಿಂಕ್ಯ ರಹಾನೆಯವರು ಹೇಳಿದ್ದು. ವಿರಾಟ್ ಕೊಹ್ಲಿಯವರು ಸಖತ್ತಾಗಿ ಆಡಿದ್ರು. ಅದೇ ರೀತಿ ಫಿಲ್ ಸಾಲ್ಟ್ ಕರೆಕ್ಟ್ ಆಡಿದ್ರು, ಲಿವಿಂಗ್ ಸ್ಟೋನ್ ಕರೆಕ್ಟ್ ಆಡಿದ್ರು, ಟಿ ಅದೇ ರೀತಿ ರಜತ್ ಪಾಟೀದಾರು ಕೂಡ ಸಖತ್ತಾಗಿ ಆಡಿದ್ರು ಅನ್ನೋದನ್ನ ಇಲ್ಲ ಅಜಿಂಕ್ಯ ರಹಾನೆಯವರು ಹೇಳಿದ್ರು ಅಂತ ಹೇಳ್ಬೋದು. ಅಜಿಂಕ್ಯ ರಹಾನೆಯವರು ಹೇಳಿರೋ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.